ವೀಕ್ಷಕರೇ, ಇವತ್ತು ನಾವು ಅಜ್ಜಾವರ ಗ್ರಾಮದ ಮುಳ್ಯ ಅಟ್ಲೂರಿನಲ್ಲಿದ್ದೇವೆ. ಮುಳ್ಯ ಅಟ್ಲೂರಿನಲ್ಲಿ ಆನಂದ ಎಂಬುವರ ಮನೆಯ ಒಂದು ಅಂಗಳದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಕಳೆದ ಹಲವಾರು ದಿನಗಳಿಂದ ನೀರು ಬತ್ತಿ ಹೋಗಿತ್ತು. ಯಾಕೆಂತ ಹೇಳಿದರೆ ಬಿರು ಬಿಸಿಲಿನಿಂದ ಈ ಭಾಗದಲ್ಲಿ ಎಲ್ಲೂ ಕೂಡ ನೀರಿನ ಅಭಾವ ಕಾಣ್ತಾ ಇತ್ತು. ಆದರೆ ಬಾವಿಯಲ್ಲಿ ಕೂಡ ನೀರು ಯಾವುದೇ ರೀತಿಯ ನೀರಿರಲಿಲ್ಲ. ಆದರೆ ನಿನ್ನೆ ತಾನೇ ಈ ಬಾವಿಯಲ್ಲಿ ಅಕಸ್ಮಾತ್ತಾಗಿ ಹಠಾತ್ತಾನೆ ನೀರು ಉಕ್ಕಿ ಬಂದಿದೆ. ಉಕ್ಕಿ ಬಂದ ನಂತರ ಆ ಬಾವಿಯೊಳಗಡೆ ಆ ಬಾವಿ ಅಂದರೆ ಜರಿತ ಉಂಟಾಗಿದೆ. ಇದರಿಂದಾಗಿ ಇಲ್ಲಿ ಒಂದು ಭಯದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಯಾಕೆಂತ ಹೇಳಿದರೆ ಈ ಬಾವಿ ಇರುವಂಥದ್ದು ಇವರ ಮನೆಯ ಅಂಗಳದಲ್ಲಿ. ಆ ಮನೆಗೆ ಮತ್ತು ಆ ಬಾವಿಗೆ ಅಂತರಗಳು ಕೂಡ ಬಹಳಷ್ಟು ಕಡಿಮೆ ಇದೆ. ಆದ ಕಾರಣ ಈಗ ಒಳಗಿನ ಏನು ಅವರು ಅಳವಡಿಸಿದಂಥ ರಿಂಗ್ ತನಕ ಇವತ್ತು ಜರಿತ ಉಂಟಾಗಿದೆ. ಈ ಜರಿತ ಉಂಟಾಗಿ ಉಂಟಾಗಿರುವುದರಿಂದ ಈ ಮನೆಗೆ ಕೂಡ ಒಂದು ತೊಂದರೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಇವರು ಬಹಳಷ್ಟು ಭಯದಿಂದ ಇದ್ದಾರೆ. ಅದೇನೇ ಇರಲಿ, ಆದರೂ ಬತ್ತಿ ಹೋಗಿರುವಂಥ ಬಾವಿಯಲ್ಲಿ ಒಂದು ಪವಾಡವಾಗಿ ನೀರು ಉಕ್ಕಿ ಬಂದಿರುವಂಥದ್ದು ಬಹಳ ವಿಶೇಷ ಕೂಡ. ಇದು ಹೇಗೆ ಬಂತು, ಹೇ ಎಲ್ಲಿಂದ ಬಂತು ಅನ್ನುವಂಥದ್ದು ಕೂಡ ಇದಕ್ಕೆ ಉತ್ತರ ಇಲ್ಲ. ಬನ್ನಿ, ಇದರ ಬಗ್ಗೆ ವಿವರವನ್ನು ಈ ಮನೆಯವರಲ್ಲಿ ನಾವು ಕೇಳಿ ತಿಳ್ಕೊಳ್ಳೋಣ. ಮತ್ತು ಈ ಒಂದು ಬಾವಿಯ ಚಿತ್ರಣ ಹೇಗಿದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ.
ನಿನ್ನೆವರೆಗೆ ಆ ಬಾವಿಯಲ್ಲಿ ನೀರು ಅಷ್ಟೇ ಒಂದು ಅರ್ಧ ಗೋಲಿನಷ್ಟೇ ನೀರಿತ್ತು. ಸಡನ್ನೇ ನಿನ್ನೆ ರಾತ್ರಿಯಿಂದ ಇದು ರಿಂಗ್ ಹಾಕಿತ್ತು ಒಳಗಡೆ, ಆ ರಿಂಗಿನ ಸೈಡಿಂದ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಬೆಳಿಗ್ಗೆ ಒಂದು ಹತ್ತುವರೆ ಗಂಟೆಗೆ ಆ ರಿಂಗುಗಳೆಲ್ಲ ಕೆಳಗೆ ನೀರಿನ ಒಳಗೆ ಪಾಸಾಯಿತು ಅದು. ಮತ್ತು ಫುಲ್ಲು ಜರಿಯಲು ಸ್ಟಾರ್ಟ್ ಆಯಿತು. ಈಗ ನೀರು ತುಂಬ್ತಾ ಇದೆ,
ಅಂದರೆ ತನ್ನಿಂತಾನೇ ಬರ್ತಾ ಉಂಟು.
ತನ್ನಿಂತಾನೇ ಬರ್ತಾ ಉಂಟು ಒಳಗೆ.
ಎಷ್ಟು ಸಾಧಾರಣ ಎಷ್ಟು ಕೋಲು ನೀರು ಈಗ ತುಂಬಿರ್ಬೋದು?
ಈಗಾಗಲೇ ಒಂದು ಐದು ಕೋಲಿಂದ ಮೇಲುಂಟು ನೀರು.
ಈಗ ಈ ಜರಿಯುವ ಕಾರಣ ನಿಮಗೆ ಮನೆಗೆ ಏನಾದರೂ ತೊಂದರೆ ಆಗ್ಬೋದು ಅಂತ?
ಹೌದು, ಮನೆಯ ಒಳಗಡೆ ಸೈಡಿಂದ ಫುಲ್ಲು ಟೊಳ್ಳಾಗ್ತಾ ಉಂಟು, ಒಳಗಿಂದ ಮಣ್ಣು ಜರೀತಾ ಉಂಟು.
ಮನೆ
ಅದರಿಂದ ಹೆದರಿಕೆ ಆಗ್ತಾ ಉಂಟು ಈಗ
ಕುಡಿಲಿಕ್ಕೆ ನೀರು ಬಾವಿಯಿಂದನೇ ಮತ್ತೆ.
ಈ ಬಗ್ಗೆ ಹಾಗೆ
ನಮಗೆ ಕುಡಿಲಿಕ್ಕೆ. ಈಗ ನೀರಿಗೂ ಬಾವಿಯಿಂದಲೇ ಆಗಬೇಕಷ್ಟೇ. ಬಾವಿ ಬಾವಿಯಲ್ಲಿ ಈಗ ಫುಲ್ಲು ಮಣ್ಣು ಜರಿದು ನೀರೆಲ್ಲ ಹಾಳಾಗಿ ಹೋಗಿದೆ.
ಈ ಬಗ್ಗೆ ಇಲ್ಲಿಯ ಪಂಚಾಯತ್ನವರಿಗೆ ತಿಳಿಸಿದರೆ
ಪಂಚಾಯತ್ನವರಿಗೆ ಪಿ ಡಿ ಒಗೆಲ್ಲ ಕಾಲ್ ಮಾಡಿದರೆ ಅವರು ನಮಗೆ ಯಾವುದೇ ರೆಸ್ಪಾನ್ಸ್ ಕೊಡಲಿಲ್ಲ. ಕಾಲ್ ಮಾಡಿದರೆ ರಿಸೀವ್ ಮಾಡಲಿಲ್ಲ,
ಯಾರು ಕೂಡ ಅಧಿಕಾರಿಗಳು ಸಿಗಲಿಲ್ಲ.
ಸಿಗಲಿಲ್ಲ.
ನಮಗೆ ಕುಡಿ ನೀರು ಬಾವಿಯಲ್ಲಿ ನೀರು ಇರಲಿಲ್ಲ. ಹಾಗೆ ಅದು ಒರತೆ ಮೂಲಕ ಬಂದು ನಮ್ಮ ರಿಂಗ್ ಇದೆಲ್ಲ ಮುಚ್ಚಿ ನೀರು ಬಾವಿಯಲ್ಲಿ ಮತ್ತೆ ಪುನಃ ತುಂಬಿತು. ಮತ್ತು ಎಲ್ಲ ಜರ್ದು ಆಚೆಯಿಂದೆಲ್ಲ ಈಚೆ ಬಿತ್ತು. ಮತ್ತು ಹೌದು, ಸಡನ್ಲಾಗಿ ನೀರು ಬಂದದ್ದು, ನೀರು ಇರಲಿಲ್ಲ ಅದರಲ್ಲಿ.
ಸಡನ್ನಾಗಿ ನೀರು ಬಂದದಲ್ಲ, ಏನು ನೀರೇ ಇಲ್ಲ ಈಗ, ಅದೊಂದು ಪವಾಡದಾಗಿ ಬಂದಿದೆ ಅಲ್ವಾ?
ಹಾಂ ಹೌದು.
ಆದರೆ ಈಗ ಜರಿತಾ ಜರಿತಾ ಉಂಟು.
ಹಾಂ, ಈಗ ಜರಿತಾ ಉಂಟು ಸೈಡಿಂದೆಲ್ಲ, ಅದು ಮನೆಯ ಸೈಡಿಂದ ಸ್ವಲ್ಪ ಜರಿಯುವುದು, ಹಾಗೆ ಸ್ವಲ್ಪ ಭಯ ಆಗ್ತದೆ.
ಭಯ.
ಹೇಳಿ.
ಅದೇ ಅದೇ, ಅಂದರೆ ಅಂಗಳದಲ್ಲೇ ಇರುವ ಕಾರಣ
ಅಂಗಳದಲ್ಲಿರುವ ಮಾ ಬಾವಿ ಮನೆ ಹತ್ತಿರ ಇರುವುದಲ್ಲ, ಹಾಗೆ ಸ್ವಲ್ಪ ಭಯ ಆಗ್ತದೆ ಮಕ್ಕಳೆಲ್ಲ ಇರುವ.
ಹೆದರಿಕೆ. ಅದೇ.
ನಮಗೆ ಮತ್ತು ಕುಡಿಲಿಕ್ಕೆ ಬಾವಿಯ ನೀರೇ ನಾವು ತಗೊಳ್ತಿದ್ದು, ಈಗ ನೀರಿಲ್ಲ. ಪಂಚಾಯ್ತಿ ನೀರೀಗ ಬರ್ತದೆ, ಅದರಿಂದ ನಾವು ಉಪಯೋಗಿಸ್ತಿದ್ದೇವೆ. ಮತ್ತು ಕುಡಿಲಿಕ್ಕೆ ಅದು ಬರಲಿಲ್ಲದ್ರೆ ನಾವು ಪೇಟೆಯಿಂದ ತಂದು ಉಪಯೋಗ ಮಾಡ್ತೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.